ಮಾಂಬಳ್ಳಿ ಸೊಸೈಟಿಗೆ ನೂತನ ಅಧ್ಯಕ್ಷರಾಗಿ ದೇವರಾಜು ಅವಿರೋಧವಾಗಿ ಆಯ್ಕೆ. ಕೆ ಆರ್ ಪೇಟೆ ತಾಲೂಕಿನ ಅಕ್ಕಿಹೆಬ್ಬಾಳು ಹೋಬಳಿಯ ಮಾಂಬಳ್ಳಿ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ನೂತನ ಅಧ್ಯಕ್ಷರಾಗಿ ದೇವರಾಜು ಅವರು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಹಿಂದಿನ ಅಧ್ಯಕ್ಷ ಕಾಂತರಾಜುರವರ ರಾಜೀನಾಮೆಯಿಂದ ತೆರವಾಗಿದ್ದ ಸ್ಥಾನಕ್ಕೆ ಇಂದು ಚುನಾವಣೆ ನಿಗದಿಯಾಗಿತ್ತು. ತೆರವಾದ ಅಧ್ಯಕ್ಷ ಸ್ಥಾನ ಬಯಸಿ ದೇವರಾಜು ಹೊರತುಪಡಿಸಿ ಉಳಿದ ಯಾವ ನಿರ್ದೇಶಕರು ಕೂಡ ನಾಮಪತ್ರ ಸಲ್ಲಿಸದೇ ಇರುವಂತಹ ಕಾರಣ ಚುನಾವಣೆ ಅಧಿಕಾರಿಗಳಾಗಿ ಕರ್ತವ್ಯ ನಿರ್ವಹಿಸಿದ ತಾಲೂಕು ಸಹಕಾರ ಅಭಿವೃದ್ಧಿ ಅಧಿಕಾರಿ ಭರತ್ ಕುಮಾರ್ ಅವಿರೋಧವಾಗಿ ಆಯ್ಕೆಯನ್ನು ಪ್ರಕಟಿಸಿದ್ದಾರೆ. ನೂತನ ಅಧ್ಯಕ್ಷ ದೇವರಾಜು ಮಾತನಾಡಿ, ಸಂಘದ ಅಧ್ಯಕ್ಷ ಸ್ಥಾನಕ್ಕೆ ನನ್ನನ್ನು ಅವಿರೋಧವಾಗಿ ಆಯ್ಕೆಯಾಗಲು ಕ್ಷೇತ್ರದ ಶಾಸಕರಾದಂಥ HD ಮಂಜು ಮತ್ತು ಎಲ್ಲ ಪಕ್ಷದ ಮುಖಂಡರು, ಸಂಘದ ಸರ್ವ ನಿರ್ದೇಶಕರು ಸಹಕಾರವನ್ನು ನೀಡಿದ್ದಾರೆ. ನನಗೆ ಸಿಕ್ಕಿರುವಂತಹ ಅಧಿಕಾರದ ಅವಧಿಯಲ್ಲಿ ಸಂಘದ ಎಲ್ಲ ನಿರ್ದೇಶಕರು ಮತ್ತು ಸಂಘದ ನೌಕರರ ವರ್ಗದವರನ್ನ ವಿಶ್ವಾಸಕ್ಕೆ ತೆಗೆದುಕೊಂಡು ಸಂಘದ ಸರ್ವಾಂಗೀಣ ಅಭಿವೃದ್ಧಿಗೆ ಪ್ರಾಮಾಣಿಕವಾಗಿ ಶ್ರಮಿಸುವ ಮೂಲಕ ಋಣ ತೀರಿಸ್ತೇನೆ ಅಂತ ಭರವಸೆಯನ್ನು ನೀಡಿದರು. ಸಂಘದಿಂದ ಸಾಲ ಪಡೆದಂತಹ ಷೇರುದಾರರು ಸಾಲಕ್ಕೆ ಮರುಪಾವತಿಯಾಗಿ ಸಕಾಲಕ್ಕೆ ಮಾಡುವ ಮೂಲಕ ಕೈಜೋಡಿಸಬೇಕು ಮತ್ತು ಸಹಕಾರ ಸಂಘದಲ್ಲಿ ಯಾವುದೇ ರಾಜಕೀಯ ಬೆರೆಸದೆ ಸಂಘದ ಅಭಿವೃದ್ಧಿಗೆ ಎಲ್ಲರೂ ಸಹಕರಿಸಿ ಸಂಘದ ಬ್ಯಾಂಕಿಂಗ್ ಶಾಖೆಯಲ್ಲಿ ಮಹಿಳಾ ಸಂಘಗಳು, ಎಲ್ಲ ಷೇರುದಾರರು ಹಾಗೂ ಜನಸಾಮಾನ್ಯರು ಸಹ ಉಳಿತಾಯ ಖಾತೆಗೆ ತೆರೆದು ವ್ಯವಹರಿಸುವ ಮೂಲಕ ಬ್ಯಾಂಕಿಂಗ್ ಶಾಖೆಯ ಅಭಿವೃದ್ಧಿಗೆ ಸಹಕಾರ ನೀಡಬೇಕು ಅಂತ ಮನವಿಯನ್ನ ಮಾಡಿದರು. ನೂತನ ಅಧ್ಯಕ್ಷರ ಅವಿರೋಧ ಆಯ್ಕೆ ಘೋಷಣೆಯಾಗ್ತಾ ಇದ್ದಂತೆ ಕಾರ್ಯಕರ್ತರು, ಬೆಂಬಲಿಗರು ಪಟಾಕಿ ಸಿಡಿಸಿ ಪರಸ್ಪರ ಸಿಹಿ ಹಂಚಿಕೊಂಡು ಗೆಲುವನ್ನು ಸಂಭ್ರಮಿಸಿದರು. ಈ ಸಂದರ್ಭದಲ್ಲಿ ಉಪಾಧ್ಯಕ್ಷೆ ಸೌಭಾಗ್ಯ, ಮಾಜಿ ಅಧ್ಯಕ್ಷೆ KT Prakash, Kantharaju, MP Siddegowda, MM Jayaramu ಮತ್ತು ಪ್ರೇಮಮ್ಮ, ಗೋವಿಂದಯ್ಯ, ತಿಮ್ಮೇಗೌಡ, ಮಹದೇವ್, ಸಂತೋಷ್ ಕುಮಾರ್, ಎಸ್ಡಿಎಂಸಿ ಎಂಡಿಸಿಸಿ ಬ್ಯಾಂಕ್ ಮೇಲ್ವಿಚಾರಕ ಜಲೇಂದ್ರ, ಸಂಘದ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಚಂದ್ರಶೇಖರ್, ಪುಟ್ಟೇಗೌಡ, ಚಂದ್ರಗೌಡ ಕೆ ಮತ್ತು ಟಿ, ಅಶೋಕ್, ನಿಂಗರಾಜು, ಚಿಕ್ಕಬಸಪ್ಪ, ಕಾಯಿ ರವಿ ಮತ್ತು ವೆಂಕಟೇಶ, ಚೇತನ್, ಲೋಕೇಶ್, ಸುತ್ತಮುತ್ತಲಿನ ಗ್ರಾಮದ ಮುಖಂಡರು ಸೇರಿದಂತೆ ಇತರರು ಹಾಜರಿದ್ದರು.
ಅಧ್ಯಕ್ಷರು ಶ್ರೀ ಶಿವರಾಜಣ್ಣವ್ರಿಗೆ ಎಲ್ಲ ಕಮಿಟಿಯವರು, ನಾವು ಮಾಡ್ಕೊಂಥ ಕಮಿಟಿಯವರು 5 ಜನ ಸದಸ್ಯರ ಸೇರಿ ಒಳಗಡೆ ಒಂದೇ ಒಂದೇ ಪಕ್ಷ, ಒಂದೇ ಒಂದೇ ಆಗಿ ಒಮ್ಮತ್ತಾಗಿ ಇವ್ರನ್ನ ಆರಿಸಿದ್ದೀವಿ. ಐದು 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 ಸದಸ್ಯ ಕಮಿಟಿಗೆ. ಆಗಲೇ ನಮ್ಮ ಈ ಶಾಸಕರಾದ MLA ಅವರಾದಂಥ ಮಂಜಣ್ಣವರ ನೇತೃತ್ವದಲ್ಲಿ ಅವ್ರು ಏನು ಗೈಡೆನ್ಸ್ ಕೊಟ್ಟಿದ್ದಾರೆ, ಅದೇ ರೀತಿ ಅವರು ಹೇಳಿದಂತೆ ಆ ಗೈಡೆನ್ಸ್ ರೀತಿ ನಾವು ನಡ್ಕೊಳ್ತಾ ಇದ್ವಿ, ಈಗಲೂ ನಡ್ಕೊಂಡಿದ್ದೀವಿ. ಮುಂದೆನೂ ಅದೇ ರೀತಿ ಅವ್ರು ಏನು ಹೇಳ್ತಾರೆ ಅದಕ್ಕೆ ನಾವು ಮಾಡ್ತೀವಿ. ನಮ್ಮ ಶಾಸಕರು, ಜನಪ್ರಿಯ ಶಾಸಕರಾದ ನಮ್ಮ ಶಾಸಕರು ಹೇಳ್ದಂಥ ನಡೆಯಲ್ಲೇ ಈ ದಿನ ನಾವು ಕೂತು ಯಾವ ಇದಿಲ್ಲದೆ ಅನ್ಯೂನ್ಯವಾಗಿ ಅವಿರೋಧವಾಗಿ ಅಧ್ಯಕ್ಷ ನಮ್ಮ ಮಂಜಣ್ಣವರ ನೇತೃತ್ವದ ಮಾತಿನಂತೆ ಹೇಳಿ ಅವರ ಪ್ರಕಾರನೇ ಇವತ್ತು ಹಾಕಿದ್ದೀವಿ. ಅದರಿಂದ ನಾವು ನಮ್ಮ MLA ಸಾಹೇಬರು ಸಹ ನಾವು ಧನ್ಯವಾದವನ್ನು ಹೇಳ್ತೀವಿ.
ಸಹಕಾರ ಪತ್ತಿನ ಅಧ್ಯಕ್ಷರ ರಾಜೀನಾಮೆಯಿಂದ ತೆರವಾಗಿದ್ದ ಅಧ್ಯಕ್ಷರ ಸ್ಥಾನಕ್ಕೆ ಸನ್ಮಾನ್ಯ ಕಾಂತರಾಜು ಅವರು ಅಧ್ಯಕ್ಷರಾಗಿದ್ದರು. ಆ ಸ್ಥಾನ ತೆರವಾಗಿತ್ತು. ಅಂದು ತೆರವಾಗಿದ್ದ ಸ್ಥಾನಕ್ಕೆ ಇಂದು ಚುನಾವಣೆ ನಿಗದಿಯಾಗಿತ್ತು. ಬಹುತೇಕ ನಾವೆಲ್ಲ ನಿರ್ದೇಶಕರುಗಳು ಸೇರಿ ಅವಿರೋಧವಾಗಿ ಸನ್ಮಾನ್ಯ ಶ್ರೀ ದೇವರಾಜಣ್ಣನವರನ್ನ ಅಧ್ಯಕ್ಷರನ್ನಾಗಿ ಮಾಡಿದ್ದೇವೆ. ನಾವು ಈ ಬಾಡಿಯಲ್ಲಿ ಅಲ್ಲಿ 15 ವರ್ಷದಿಂದ ನಿರ್ದೇಶಕರಾಗಿ ಕೆಲಸ ಮಾಡಿದ್ದೇವೆ. ಇನ್ನು ಮುಂದೆ ದೇವರಾಜಣ್ಣನವರು ಉತ್ತಮವಾಗಿ ಕೆಲಸ ಮಾಡ್ತಾರೆ ಅಂತ ನಾವು ಮತ್ತೆ ನಮ್ಮ ಎಲ್ಲ ಹಿತೈಷಿ ಷೇರು ಬಾಂಧವರು ಸಹ ಈ ಮೂಲಕ ಅವರಿಗೆ ಶುಭ ಹಾರೈಸುತ್ತಾ, ಇನ್ನು ಮುಂದೆ ಈ ಸಹಕಾರಿ ಸಂಘವನ್ನು ಲಾಭದಾಯಕದತ್ತ ಕೊಂಡೊಯ್ಯೋದ್ರಲ್ಲಿ ಅವರು ಯಶಸ್ವಿಯಾಗಲಿ ಅಂತ ಹೇಳಿ ಅವರಿಗೆ ಹಾರೈಸಿ ಶುಭ ಕೋರ್ತೀವಿ.